ಎಲ್ಲರಿಗೂ ಮಾಮ್ಸ್ ಕಿಚನ್ಗೆ ಸ್ವಾಗತ. ನಾವಿವತ್ತು mottekolisaaru ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅದು ಪಕ್ಕ ಹಳ್ಳಿ ಸ್ಟೈಲ್ ಮೊಟ್ಟೆ ಕೋಳಿ ಸಾಂಬಾರು. ನಾವಿವಾಗ ಒನ್ ಕೆ ಜಿ ಮೊಟ್ಟೆ ಕೋಳಿ ತೊಗೊಂಡಿದ್ದೀವಿ. ಅದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಎರಡು ಗೆಡ್ಡೆ ಈರುಳ್ಳಿ, ಸ್ವಲ್ಪ ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಬೆಳ್ಳುಳ್ಳಿ, ಶುಂಠಿ, ಒಂದು ಟೊಮೊಟೊ, ಒಂದೆರಡು ಚಕ್ಕೆ, ಎರಡು ಲವಂಗ. ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಕೆ ಏನು ಹಾಕೋಬೇಕಂದ್ರೆ ಈರುಳ್ಳಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಬೇಕು, ಒಂದು ಸ್ಪೂನ್, ಒಂದು ಹಾಫ್ ಸ್ಪೂನು. ಸ್ವಲ್ಪ ಹಾಗೆ ನೀರನ್ನ ಹಾಕ್ಕೊಳ್ಬೇಕು. ನೀರನ್ನ ಹಾಕ್ಕೊಂಡು ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿರುವಂಥದ್ದನ್ನ ಒಂದು ಬೌಲ್ಗೆ ಹಾಕ್ಕೊಂಡು ಮತ್ತು ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಅದನ್ನು ಹಾಕ್ಕೊಳ್ಬೇಕು. ಅದನ್ನು ಸಪ್ರೇಟ್ ಹಾಕೊಂಡ್ಮೇಲೆ ಅದೇ ಜಾರಿಗೆ ಕಾಯಿ ಹಾಕ್ಕೊಳ್ಬೇಕು. ನಾವು ಆವಾಗಲೇ ಕಟ್ ಮಾಡಿರುವಂಥದ್ದು ಕಾಯಿ ಹಾಕ್ಕೊಳ್ಬೇಕು. ಮತ್ತು ಆವಾಗಲೇ ಕಟ್ ಮಾಡಿರುವಂಥ ಟೊಮೊಟೊ ಮತ್ತು ಸ್ವಲ್ಪ ಸ್ವಲ್ಪ ಚಿಕನ್ ಸಾಂಬಾರು ಪೌಡ್ರ್ ಹಾಕ್ಕೊಳ್ಬೇಕು. ಎರಡು ಸ್ಪೂನ್ ಸಾಕು. ಎರಡು ಸ್ಪೂನ್ ಅಂದರೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಸೊ ಗ್ರೈಂಡ್ ಮಾಡ್ಕೊಳ್ಬೇಕು. ಮಾಡಿದಾದಮೇಲೆ ಕುಕ್ಕರ್ ಇಟ್ಕೋಬೇಕು. ಕುಕ್ಕರಿಗೆ ಎಣ್ಣೆ ಹಾಕ್ಕೊಳ್ಬೇಕು. ನಾವು ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತೀವಿ, ನೀವು ಯಾವ ಎಣ್ಣೆನಾದ್ರು ಯೂಸ್ ಮಾಡ್ಬೋದು. ಸೊ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಫ್ರೈ ಆದಮೇಲೆ ಚಿಕನ್ ಹಾಕ್ಕೋಬೇಕು. ಚಿಕನ್ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಆಮೇಲೆ ಸ್ವಲ್ಪ ಅರಿಶಿನ, ಉಪ್ಪು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಮುಚ್ಚಬೇಕು, ಚೆನ್ನಾಗಿ ಫ್ರೈ ಆಗೋ ತನಕ. ಅದನ್ನು ತಿರುಗಿಸ್ಬಿಟ್ಟು ಮುಚ್ಚಾದಮೇಲೆ ಮತ್ತೆ ತೆಗೆದು ಗ್ರೀನ್ ಮಸಾಲಾನ ಹಾಕ್ಕೊಳ್ಬೇಕು. ಗ್ರೀನ್ ಮಸಾಲ ಹಾಕ್ಕೊಂಡು ಒಂದು ಸಲ ಅದನ್ನು ತಿರುಗಿಸಿ ಮತ್ತೆ ನಾವು ಆಡಿಸಿದಂತಹ ಇನ್ನೊಂದು ಮಸಾಲೆನ ಹಾಕ್ಕೊಳ್ಬೇಕು. ಆ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ತಿರುಗಿಸಾದ್ಮೇಲೆ ಲಿವರು ಮತ್ತು ಮೊಟ್ಟೆ ಚೀಲ ಹಾಕಬೇಕು. ಯಾವಾಗಲೂ ಲಾಸ್ಟಲ್ಲೇ ಹಾಕಬೇಕು ಇವೆರಡೂ, ಫಸ್ಟ್ ಹಾಕೋಂಗಿಲ್ಲ. ಆಮೇಲೆ ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ಎರಡರಿಂದ ನಾಲ್ಕು ವಿಷಲ್ ತನಕ ವೆಯ್ಟ್ ಮಾಡಬೇಕು. ಅದಾದಮೇಲೆ ಓಪನ್ ಮಾಡಿ ನೋಡಿ, ಮೊಟ್ಟೆ ಸಾರು ರೆಡಿಯಾಗಿರುತ್ತೆ. ಆ ಮೊಟ್ಟೆ ಸಾರು ರೆಡಿ ಆದಮೇಲೆ ಲಾಸ್ಟಲ್ಲಿ ನಾವು ಮೊಟ್ಟೆನ ಹಾಕ್ತೀವಿ. ಸೊ ಕೋಳಿದು ಮೊಟ್ಟೆನ ಲಾಸ್ಟಲ್ಲಿ ಹಾಕಬೇಕು, ಯಾಕಂತಂದರೆ ಫಸ್ಟೇ ಹಾಕಿದ್ರೇ ಅದು ಹಾಳಾಗ್ಬಿಡುತ್ತೆ, ಒಡೆದೋಗ್ಬಿಡುತ್ತೆ. ಸೊ ಹಂಗಾಗಿ ಲಾಸ್ಟಲ್ಲಿ ಹಾಕಬೇಕು. ಲಾಸ್ಟಲ್ಲಿ ಹಾಕಿ ಮುಚ್ಚಿ ಆ ಬಿಸಿಗೇ ಮೊಟ್ಟೆ ಬೇಯುತ್ತೆ. ಮತ್ತು ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇಲ್ಲಿಗೆ ನಮ್ಮ ಮೊಟ್ಟೆ ಕೋಳಿ ಸಾರು ರೆಡಿಯಾಗಿದೆ.
ಇಲ್ಲಿಗೆ ನಮ್ಮ ಹಳ್ಳಿ ಸ್ಟೈಲ್ mottekolisaaru ರೆಡಿಯಾಗಿದೆ. ಇದನ್ನು ನಾವು ಮುದ್ದೆ ಜೊತೆ ತಿಂತೆ ಅಂದರೆ ಸಖತ್ತಾಗಿರುತ್ತೆ. ಮುದ್ದೆ, mottekolisaaru, ಈರುಳ್ಳಿ, ಸೌತೆಕಾಯಿ ಇದ್ರ ಜೊತೆಗೆ ತಿಂದರೆ ಸಖತ್ತಾಗಿರುತ್ತೆ. ಬನ್ನಿ ಟೇಸ್ಟ್ ಮಾಡಿ. ಮತ್ತು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching. ನಾನು ನಿಮ್ಮ Maddur Hudugi.